ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Veeerakaputra Srinivas. ಹೇಗಿದ್ದೀರಿ? ಇದೇ ಫೆಬ್ರವರಿ 9ನೇ ತಾರೀಕು ಬೆಳಿಗ್ಗೆ 10 ಗಂಟೆಗೆ ಕನ್ನಡ ಸಾಹಿತ್ಯ ಪರಿಷತ್ತು, ಚಾಮರಾಜಪೇಟೆ, ಬೆಂಗಳೂರು. ಇಲ್ಲಿ ನಮ್ಮ ನಡುವಿನ ನವಯುವಕ ದೇವಾನಂದ್ ಯತಿರಾಜ್ ವೀರಾಂಬುಧಿ ಅವರ 7 ಪುಸ್ತಕಗಳು ಬಿಡುಗಡೆ ಆಗ್ತಿದ್ದಾವೆ. ಒಂದು ಪುಸ್ತಕ ಬರೆಯುವಷ್ಟರ ಉತ್ಸಪ್ಪ ಅನ್ನುವಂತಹ ಯುವಕರು ನಾನು ನೋಡ್ತಾ ಇದ್ದೇನೆ. ಆದರೆ ಇವರು 70ಕ್ಕೂ ಮೀರಿದ ವಯಸ್ಸು, ಆದರೂ ಭತ್ತದ ಉತ್ಸಾಹ. 7 ಕೃತಿಗಳನ್ನು ಬರೆದು ಬಿಡುಗಡೆಗೆ ಸಜ್ಜಾಗಿದ್ದಾರೆ. ಇವರನ್ನು ಮನದುಂಬಿ ಹಾರೈಸುವಂತಹ ಕೆಲಸ ನಾವು ನೀವು ಮಾಡೋಣ. ಆದಷ್ಟು ಬಿಡುವಾಗಿದ್ದರೆ ಬನ್ನಿ, ದಯವಿಟ್ಟು ತಪ್ಪಿಸ್ಕೊಳ್ದೆ ಸಿಗೋಣ.